ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಹಾಗೆಯೇ ನಿಮಗೆಲ್ಲ ತೋರ್ಸೋದ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು 1 ಕೆಜಿ ಬಿರಿಯಾನಿನ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ. ಇದಕ್ಕೇನೆಲ್ಲ ಬೇಕು ಅಂದರೆ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ನಿಂಬೆಹಣ್ಣು, ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ. 1 ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಟೀ ಸ್ಪೂನಲ್ಲಿ ಒಂದು 3 ಸ್ಪೂನ್ ಜಾಸ್ತಿ ತೊಗೊಂಡಿದ್ದೀನಿ, 3 ಸ್ಪೂನಷ್ಟು. ನೋಡಿ, ಟೀ ಕುಡಿಯೋ ಲೋಟ ಒಂದಿಷ್ಟರಲ್ಲಿ ಮೊಸರು. ಪಾತ್ರೆನ ಸ್ವಲ್ಪ ಗಟ್ಟಿ ಇರೋದು ತೊಗೋಬೇಕು. ಇಂಡಿಯಲ್ಲ ಆ ಥರ ಇದರಲ್ಲಿ ಗಟ್ಟಿ ತಳ ತುಂಬ ಗಟ್ಟಿ ಇರಬೇಕು ಬಿರಿಯಾನಿ ಮಾಡೋದಕ್ಕೆ. ಆ ಥರ ಪಾತ್ರೆ ತೊಗೋಬೇಕು. ತುಂಬ ತಿಳು ತೊಗೊಂಡ್ರೆ ಎಲ್ಲ ಏನು ಹೇಳೋದು ಅಂದರೆ ಕಮೆಂಟ್ ಮಾಡಿ. ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ. ತಳ ಹಿಡಿಯುತ್ತೆ, ಸರಿನಾ? ನಾನು ಹೇಳಿದ ಸರಿನಾ ಅಂತ ಕಮೆಂಟ್ ಮಾಡಿ. ತಳ ಹಿಡಿಯುತ್ತೆ, ಅದಕ್ಕೋಸ್ಕರ ದಪ್ಪ ತಳ ಇರೋದು ತಗೋಬೇಕು. ಮತ್ತು ಇದು ಮಾಮೂಲಿ ನಾರ್ಮಲ್ ಆಗಿ ಸಿಂಪಲ್ ಆಗಿ ಒಂದೇ ಪಾತ್ರೆಯಲ್ಲಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟು ಶುಕ್ರವಾರ ನಿಮಗೆ ದಮ್ ಬಿರಿಯಾನಿ ಹೇಳ್ಕೊಡ್ತೀನಿ, ಅದು ತುಂಬ ಚೆನ್ನಾಗಿರುತ್ತೆ. ದಮ್ ಬಿರಿಯಾನಿ ಇದೆ, ಹೈದ್ರಾಬಾದಿ ಬಿರಿಯಾನಿ ಇದೆ, ತುಂಬ ವೆರೈಟಿ ಬಿರಿಯಾನಿ ಇದೆ, ಸರಿನಾ? ಎಲ್ಲನೂ ಒಂದೊಂದಾಗಿ ಹೇಳ್ಕೊಡ್ತೀನಿ. ಇದು ಮಾತ್ರ ಸಿಂಪಲ್ ಆಗಿ ಹೇಗೆ ಬೇಗ ಮಾಡ್ಕೋಬೇಕು ಅಂದರೆ ಈ ಥರ ಮಾಡ್ಕೋಬೋದು, ಸರಿನಾ? ದಮ್ ಬಿರಿಯಾನಿ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಹಾಗಾಗಿ ಸರಿನಾ? ಸರಿ, ಬನ್ನಿ ಹೇಗೆ ಅಂತ ಹೇಳ್ಕೊಡ್ತೀನಿ. ಪಾತ್ರೆ ಕಾದಿದೆ, ಬನ್ನಿ. ಎಣ್ಣೆ ಹಾಕ್ತಾ ಇದ್ದೀನಿ. 1 ಕೆಜಿಗೆ ಒಂದು 150 ಗ್ರಾಮ್ ಅಷ್ಟು ಎಣ್ಣೆ ಹಾಕ್ಬೇಕಾಗುತ್ತೆ. ಇಲ್ಲಿ ನೋಡಿ, ಚಕ್ಕೆ ಒಂದಿಷ್ಟೇ ಇಷ್ಟು ಲವಂಗ, ಒಂದು 9ರಿಂದ 10 ಏಲಕ್ಕಿ ಎಷ್ಟು ಬೇಕಾಗುತ್ತೆ. ಇದನ್ನು ಫಸ್ಟು ಎಣ್ಣೆಗೆ ಹಾಕೊಳ್ಳೋಣ. ಇದು ಈರುಳ್ಳಿ ಬಂದು ಒಂದು ದಪ್ಪ ದಪ್ಪಕ್ಕಿರೋದು ಒಂದು 4 ಈರುಳ್ಳಿ ಕುಯ್ಕೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ನಿಮ್ಗೆ ಅಷ್ಟಕ್ಕೆ ಅರ್ಥ ಆಗಿಲ್ಲ ಅಂದರೆ ಒಂದು ಇಡೀ ಒಂದೆರಡು ಇಡೀ ಹಿಂಗೆ ಹಾಕಿ, ಸರಿನಾ?
ಈರುಳ್ಳಿ ಮಾತ್ರ ತುಂಬ ಫ್ರೈ ಆಗಬೇಕು, ಸರಿನಾ? ಅರ್ಧಂಬರ್ಧಂ ಫ್ರೈ ಆಗಾಗಿಲ್ಲ, ಫುಲ್ ಗೋಲ್ಡನ್ ಬ್ರೌನು, ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಬರುತ್ತಲ್ಲ, ಈರುಳ್ಳಿನ ಫ್ರೈ ಮಾಡಬೇಕು. ನೋಡಿ, ಈ ಥರ ಬ್ರೌನ್ ಕಲರ್ ಬರಬೇಕಾಗುತ್ತೆ ಈರುಳ್ಳಿ. ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೀವು ಬಿರಿಯಾನಿನ ಎಷ್ಟು ತಾಳ್ಮೆಯಿಂದ ಮಾಡ್ತೀರಾ ಅಷ್ಟು ಚೆನ್ನಾಗಾಗುತ್ತೆ ಬಿರಿಯಾನಿ. ಎಲ್ಲ ಏನೇನು ಹಾಕ್ತೀರಾ ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿ ಹಾಕೋದ್ರಿಂದ ಬಿರಿಯಾನಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಸೀಕ್ರೆಟು, ಸರಿನಾ? ಹಸಿಮೆಣ್ಸಿನ ಪುಡಿ 1 ಸ್ಪೂನ್ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿನೂ ಇದೆ, ಸಾಕು. ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಅರ್ಧ ಸ್ಪೂನು ಅರಿಶಿನ ಪುಡಿ. ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆಲಿ ಫ್ರೈ ಮಾಡೋದ್ರಿಂದ ಬಿರಿಯಾನಿ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಟೊಮೊಟೊ ಎಲ್ಲ ಹಾಕ್ಬಿಟ್ಟು ಹಾಕಿದ್ರೆ ಅಷ್ಟು ಕಲರ್ ಬರಲ್ಲ. ಇವಾಗ ನಾವು ಎಣ್ಣೆಲೆ ಹಾಕೋದ್ರಿಂದ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು 4-5 ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ, ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಮತ್ತು ಒಂದು ಹಿಡಿಯಷ್ಟು ಪುದೀನ, 4 ಟೊಮೊಟೊ, ದಪ್ಪ ಟೊಮೊಟೊ ಇದೆ ಇದು, ದಪ್ಪ ದಪ್ಪ ಇರೋದು 4 ಟೊಮೊಟೊ 1 kgಗೆ. ಇದನ್ನು ಚೆನ್ನಾಗಿ ಫ್ರೈ ಮಾಡಿ ಎಲ್ಲನೂ ಚೆನ್ನಾಗಿ ಮಸಾಲೆ ಎಣ್ಣೆ ಎಲ್ಲ ಬಿಟ್ಟಿದೆ, ಎಣ್ಣೆ ಬಿಟ್ಟಿದೆ ಎಲ್ಲನೂ. ಟೊಮೊಟೊ ಕೂಡ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ನಾನು ಚಿಕನ್ ಹಾಕ್ತಾ ಇದ್ದೀನಿ. ಇದು 1 kg ಇದೆ ಚಿಕನ್ನು.
ಚಿಕನ್ ನೋಡಿ, ಚಿಕನ್ ಸ್ಮೆಲ್ಲೆಲ್ಲ ಹೋಗಬೇಕು, ಎಣ್ಣೆ ಬಿಡಬೇಕು ಮತ್ತೇನೆ, ಅದುವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ನೀರೆಲ್ಲ ಇದರಲ್ಲೇ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಾವು ಅಕ್ಕಿ ತೊಳೆದು ಹಾಕ್ಬೇಕಾದ್ರೆ ನೀರು ನೋಡ್ಕೊಂಡು ಹಾಕ್ಬೇಕು. ಮತ್ತೆ ನಾವು ಅಕ್ಕಿ ತೊಳೆದು ಹಾಕ್ಬೇಕಾದ್ರೆ ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ನೀರಿಲ್ಲಿ ಎಷ್ಟಿದೆ ಅಷ್ಟು ನೋಡ್ಕೊಂಡು ಹಾಕ್ಬೇಕಾಗುತ್ತೆ. ಯಾಕಂದರೆ ಚಿಕನಲ್ಲಿ ಟೊಮೊಟೊಲಿ ನೀರು ಬಿಡುತ್ತೆ. ಹಾಗಾಗಿ ಇದರಲ್ಲಿ ನಾವು ಕರೆಕ್ಟ್ ಮಾಡ್ಕೊಬಿಟ್ರೆ ಬಿರಿಯಾನಿ ತುಂಬಾ ಚೆನ್ನಾಗಿ ಬರುತ್ತೆ. ಇದರಲ್ಲೇ ಫಸ್ಟು ನಾವು ಇದರಲ್ಲಿ ನೀರು ಬಿಡುತ್ತೆ, ಮತ್ತೆ ನಾವು ಅಳತೆ ಪ್ರಕಾರ ನಾವು ನೀರು ಹಾಕಿದ್ರೆ ಅದು ಸ್ವಲ್ಪ ಜಾಸ್ತಿ ಆಗಿ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ. ಕೆಜಿಗೆ ಒಂದು ಕೈ ಹಿಡಿಯಷ್ಟು ಹಾಕ್ಬೇಕಾಗುತ್ತೆ ನೋಡಿ. 1 ಕೆಜಿ ಯಾವುದೇ ರೈಸ್ ತೊಗೊಂಡ್ರು ಒಂದು ಕೈ ಹಿಡಿಯಷ್ಟು. ಆಮೇಲೆ ಟೇಸ್ಟ್ ನೋಡಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ, ಕಡಿಮೆ ಏನಾದರೂ ಇದ್ರೆ. ಮೊಸರು ಹಾಕ್ತಾ ಇದ್ದೀನಿ. ಮೊಸರು ಮತ್ತು ಒಂದು ನಿಂಬೆಹಣ್ಣು. ಇದನ್ನ ಇಷ್ಟಕ್ಕೆ ಬಿಡಬಾರ್ದು, ಇದೆಲ್ಲ ಅರ್ಧ ಬೇಯಬೇಕು ಚಿಕನ್ನು. ಹಾಗಾಗಿ ಇದನ್ನ ಸ್ವಲ್ಪ ಒಂದು 5ರಿಂದ 6 ನಿಮಿಷ ಮುಚ್ಚಿಡೋದು. ಅದ್ರವರೆಗೆ ಸ್ವಲ್ಪ ಮೊಸರು ಹಾಕಿ ಮೊಸರು ಬಜ್ಜಿ ಮಾಡ್ಕೊಳ್ಳೋಣ. ಸಾಕಿಷ್ಟು. ಇದಕ್ಕೆ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇದನ್ನು ತೊಳ್ಕೊಂಡಿದ್ದೀನಿ. ಇದನ್ನು ಹಾಕ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎಷ್ಟು ಬೇಕೋ ಅಷ್ಟು ಬಂದ್ಬಿಡಿ. ಚೆನ್ನಾಗಿ ಮಿಕ್ಸ್. ಇಷ್ಟೇ ನಾನು ಹಾಕೋದು. ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕ್ತೀನಿ. ಒಂದು ಪಾವು ಅಕ್ಕಿಗೆ ಈ ಥರ ಒಂದು ಲೋಟ ಅಕ್ಕಿ ತೊಗೊಂಡಿದ್ರೆ 2 ಲೋಟ ನೀರು ಹಾಕಬೇಕು. ಯಾಕಂದರೆ ಅದರಲ್ಲೇ ಅರ್ಧ ನೀರಿದೆ, ಅದ್ರಾಗಿ ನಾನು ಸ್ವಲ್ಪನೇ ನೀರು ಹಾಕ್ತೀನಿ.
4 ಲೋಟ ನೀರು ಹಾಕಿದ್ದೀನಿ. ಯಾಕೆಂದರೆ ಟೊಮೊಟೊ ಚಿಕನಲ್ಲಿ ನೀರು ಬಿಟ್ಟಿರೋದು ಮತ್ತು ಮೊಸರು ಎಲ್ಲ ಹಾಕಿರೋದ್ರಲ್ಲಿ ಅದರಲ್ಲೇ ಅರ್ಧ ನೀರು ಬಿಟ್ಟಿದೆ. ಯಾವತ್ತೂ ನೀರು ನೋಡ್ಕೊಂಡು ನಾವು ಹಾಕಬೇಕಾಗುತ್ತೆ. ನಿಮಗೆ ಅಷ್ಟುವೇ ಕನ್ಫ್ಯೂಸ್ ಆಯಿತು ಅಂದರೆ ಪಕ್ಕದಲ್ಲಿ ಸ್ವಲ್ಪ ಬಿಸಿನೀರು ಇಟ್ಟಿರಿ. ಅಷ್ಟುವೇ ನಿಮಗೆ ಡೌಟ್ ಆದರೆ ಪಕ್ಕದಲ್ಲಿ ಸ್ವಲ್ಪ ಒಂದು ಪಾತ್ರೆಯಲ್ಲಿ ಬಿಸಿನೀರು ಇಟ್ಟಿರಿ. ಏನಾದ್ರು ಕಡಿಮೆ ಅಂತ ಅನಿಸಿದ್ರೆ ನಿವಾಗ ಅವಾಗ ಒಂದು ಲೋಟ ಬೇಕಾದರೆ ನೀವು ಹಾಕೋಬೋದು, ಸರಿನಾ? ಫಸ್ಟ್ ಫಸ್ಟ್ ಮಾಡೋರಿಗೆ ಹೇಳ್ತಾ ಇದ್ದೀನಿ, ಬಿರಿಯಾನಿ ಮಾಡೋಕ್ಕೆ ಬರೋರಿಗೆ ಅವ್ರಿಗೇನು ಹೇಳ್ಕೊಡಂಗಿಲ್ಲ. ಒಂದೆರಡು ಸತಿ ಮಾಡಿ ಅಭ್ಯಾಸ ಆಗೋದ್ರೆ ಅವ್ರಿಗೆ ಎಲ್ಲ ಗೊತ್ತಾಗುತ್ತೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ನಮಗೂ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಸ್ ಹಾಕ್ತೀನಿ ನಾನು. ಮತ್ತು ನಿಮಗೆ ಯಾವ ಥರ ವಿಡಿಯೋ ಬೇಕು ಅದನ್ನು ನಮಗೆ ಕಮೆಂಟ್ ಮೂಲಕ ಹೇಳಿ, ನನಗೂ ಗೊತ್ತಾಗುತ್ತೆ. ಮತ್ತು ಏನು ಅಂದರೆ ನನ್ನ ಕನ್ನಡ ಏನಾದರೂ ನಿಮಗೆ ಏನು ಹೇಳೋದು ಸರಿಯಾಗಿ ಮಾತಾಡ್ತಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟಲ್ಲಿ ಹೇಳಿ, ನಾನು ಅದನ್ನು ಕ್ಲೀನಾಗಿ ಕಲ್ತ್ಕೋತೀನಿ, ಸರಿನಾ? ಮತ್ತು ಮನಿ ಸೇವಿಂಗ್ ವಿಡಿಯೋ ಕೂಡ ಹಾಕಿದ್ದೀನಿ ನಾನು, ಅದನ್ನು ಹೋಗಿ ಚೆಕ್ಔಟ್ ಮಾಡಿ. ಮತ್ತು ಮಟನ್ ಬಿರಿಯಾನಿ 1 kg, ಅದು ದಮ್ ಬಿರಿಯಾನಿ, ಈ ಥರ ಅಲ್ಲ, ದಮ್ ಬಿರಿಯಾನಿ ಮಾಡಿದ್ದೀನಿ. ಅದನ್ನು ಹೋಗಿ ಚೆಕ್ಔಟ್ ಮಾಡಿ ಹೇಗಿದೆ ಅಂತ ಅದನ್ನು ಕಮೆಂಟ್ ಮಾಡಿ ಹೇಳಿ. ಮತ್ತೆ ನಾನು ಮನಿ ಸೇವಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆಂದರೆ ಅಡುಗೆ ಮನೇಲಿ ಹಾಲ್ಗೆ ತರಕಾರಿಗೆ ಅಂತ ಕೊಡೋ ದುಡ್ಡನ್ನೆಲ್ಲ ನಾನು ಸೇರಿಸಿದ್ದೀನಿ. ಅದನ್ನು ಕೂಡ ತುಂಬೋಗಿದೆ ಆಲ್ಮೋಸ್ಟ್ ಅದನ್ನು ಕೂಡ ತುಂಬ ಬರ್ತಾ ಇದೆ. ಅದು ಏನಾದರೂ ಓಪನ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಅದನ್ನು ಕೂಡ ಓಪನ್ ಮಾಡಿ ಅದರಲ್ಲಿ ಎಷ್ಟಿದೆ ಅಮೌಂಟು ಅಂತ ಹೇಳ್ತೀನಿ. ಅದನ್ನು ಬೇಕಾದರೆ ಕಮೆಂಟ್ ಮೂಲಕ ತಿಳಿಸಿ, ಅದನ್ನು ಕೂಡ ಒಂದು ವಿಡಿಯೋ ಮಾಡಿ ಹೇಳ್ತೀನಿ, ಸರಿನಾ? ಅದರಲ್ಲಿ ಏನಾದರೂ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ, ತುಂಬ ದಿನದಿಂದ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಏನಾದರೂ ಗೋಲ್ಡ್ ತಗೋಬೇಕು ಅಂತ, ನೋಡೋದ ಹೇಗಾಗುತ್ತೆ ಅಂತ. ನೀವೆಲ್ಲ ಕಮೆಂಟ್ ಮಾಡಿ ನಾನು ಏನು ತಗೋಬೇಕು ಅಂತ. ನನಗೆ ಗೋಲ್ಡು ಅಂದರೆ ಇಷ್ಟ, ಬಟ್ ನಿಮಗೆ ನೀವು ಏನು ಮಾಡಿ ಅಂತೀರಾ ನೋಡೋದ. ಕುದೀತಿದೆ ನೀರು ಇವಾಗ. ಇವಾಗ ನಾನು ಹಾಕೋಬಿಡೋದ.
ಇದರಲ್ಲಿ 1 ಕೆಜಿ ಅಕ್ಕಿ ಇದೆ. ನೀರು ಕರೆಕ್ಟ್ ಆಗುತ್ತೆ ಅನಿಸ್ತಾ ಇದೆ ನಮಗೆ. ನೋಡೋಣ, ಕರೆಕ್ಟ್ ಆಗಿಲ್ಲ ಅಂದರೆ ಸ್ವಲ್ಪ ಬಿಸಿನೀರು ಹಾಕಿ ಸರಿ ಮಾಡ್ಕೋತೀನಿ. ನಾನು ಜಾಸ್ತಿ ದಮ್ ಬಿರಿಯಾನಿ ಮಾಡೋದು, ಇದು ನಿಮಗೆ ತೋರ್ಸೋಕ್ಕೋಸ್ಕರ ಫಸ್ಟ್ ಟೈಮ್ ಈ ಥರ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ಜಾಸ್ತಿ ನಮ್ಮ ಮನೇಲಿ ದಮ್ ಬಿರಿಯಾನಿ ಇಷ್ಟ ಆಗುತ್ತೆ. ಇವಾಗ ಉಪ್ಪು ನಾನು ಹಾಕಿದ್ನಲ್ಲ ಒಂದು ಹಿಡಿ ಉಪ್ಪು, ಅದು ಕರೆಕ್ಟಾಗಿದೆ. ನೀವು ಕೂಡ ಕರೆಕ್ಟಾಗಿ ಹಂಗೆ ಒಂದು ಹಿಡಿ ಹಾಕಿ. ಏನಾದರೂ ದೊಡ್ಡವರು ಜೆಂಟ್ಸು ದೊಡ್ಡ ಕೈ ಅವರು ಹಾಕ್ತಾರೆ ಅಂದರೆ ಅವ್ರ ಕೈಲಿ ಹಾಕ್ಸ್ಬಿಡ್ತೀರಾ, ಮತ್ತು ಲೇಡೀಸ್ ಕೈಯಲ್ಲಿ ಚಿಕ್ಕ ಚಿಕ್ಕ ಕೈ ಇರುತ್ತಲ್ಲ ಅವ್ರ ಕೈಲಿ ಹಾಕ್ಸಿ, ಸರಿನಾ? ಕರೆಕ್ಟಾಗಿ ಆಗುತ್ತೆ. ಅಕ್ಕಿ ಹಾಕ್ದ ಮೇಲೆ ಚೆಕ್ ಮಾಡ್ಕೊಳ್ಳಿ ಉಪ್ಪು ಸರಿ ಇದೆಯಾ ಅಂತ. ನೋಡಿ, ಇಷ್ಟು ನೀರಿರಬೇಕು, ಒಂದು ಸ್ವಲ್ಪ ನೀರಿರಬೇಕಾದ್ರೆ ಇದನ್ನು ದಮ್ಮಾಗೋಕ್ಕೆ ಬಿಡಬೇಕು, ಸರಿನಾ? ಇದನ್ನಿಷ್ಟು ಕ್ಲೀನಾಗಿ ಸಮ ಮಾಡಿ ಬಿಗಿಯಾಗಿರೋ ತಟ್ಟೆ ಮುಚ್ಚಿ ಇದರಲ್ಲಿ ಏನಾದರೂ ಭಾರ ಇರೋದು ಇಡಿ. ಸಿಮ್ಮಲ್ಲಿ ಇಡಬೇಕು, ಭಾರ ಇರೋದಿಟ್ಟರೆ ಸರಿ ಹೋಗುತ್ತೆ. ನಾನು ಎರಡು ಕಲ್ಲನ್ನ ಇಡ್ತಾ ಇದ್ದೀನಿ, ಭಾರ ಇದೆ, ಗಾಳಿ ಎಲ್ಲೂ ಹೋಗ್ಬಾರ್ದು. ಸಿಮ್ಮಲ್ಲಿ ಇಟ್ಟಿದ್ದೀನಿ. ನಾನು ಆನ್ಲೈನಿಂದ ತರ್ಸ್ಕೊಂಡಿದ್ದೀನಿ. ನನಗೆ ಈ ಥರ ರುಬ್ಬಿ ಕಲ್ಲಲ್ಲಿ ರುಬ್ಬಿ ಮಾಡೋದು, ಕಲ್ಲಲ್ಲಿ ರುಬ್ಬಿ ಮಾಡೋದು ತುಂಬ ಇಷ್ಟ ನನಗೆ. ಹಾಗಾಗಿ ಅದನ್ನು ಒಂದು ಬ್ಲಾಗಲ್ಲಿ ತೋರಿಸ್ತೀನಿ ನಾನು ನಿಮಗೆ. ನಾನು ಸಂಡೇ ಮೀನು ಸಾಂಬಾರು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅದರಲ್ಲೇ ರುಬ್ಬಿ ಮಾಡ್ತೀನಿ, ಸರಿನಾ?
यहाँ पर एक पिंक कलर का डिब्बा रखा हुआ था, वो कहाँ गया शिनचैन? यही होगा। मुझे पक्का याद है मैंने यहीं पर रखा था। क्या तुम्हें उसके बारे में सच में नहीं पता? मैंने कहा ना, मैंने वो घर छोड़ दिया है। क्या? घर
ಚಿಕನ್ ಬಿರಿಯಾನಿ ರೆಡಿಯಾಗಿದೆ. ಬನ್ನಿ ಎಲ್ಲರೂ ಊಟ ಮಾಡೋದ. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ನೀವು ಈ ಥರ ಟ್ರೈ ಮಾಡಿ ಮನೆಯಲ್ಲೇ ಬಿಸಿ ಬಿಸಿ ಬಿರಿಯಾನಿ ಮಾಡಿಕೊಂಡು, ಚಿಕನ್ ಬಿರಿಯಾನಿ ಮಾಡ್ಕೊಂಡು ತಿನ್ನಿ.
माफ करना, मैंने शायद कुछ ज्यादा ही बोल दिया। तो बताइए कि आखिर आप घर क्यों छोड़ना चाहती हैं?
ಮತ್ತು ಎಲ್ಲರೂ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ.
वो दरअसल प्लीज आप डरिए मत, हम आपकी परेशानी को समझने की पूरी कोशिश करेंगे।
ಮತ್ತೆ ಚೆನ್ನಾಗಿರೋ ಒಂದು ಹೊಸ ವಿಡಿಯೋದಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ.
ठीक है, मैं बताती हूँ। ये कल रात की बात है।
ಬಾಯ್.